ಈ ಕಾಡಿನ ನೆಲ ಜಲ ಎಲ್ಲ ಸಂಪತ್ತುಗಳು ಎಲ್ಲರ ಪಾಲು, ಎಲ್ಲರಿಗೂ ಬೇಕು ಅಂತೇಳಿ ಹೋರಾಟ ಮಾಡುವಂತ ಬಸವಣ್ಣವರಿದ್ರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಕೊಡಿಬೇಕು ಅಂತೇಳಿ ಅವರದ್ದು ದೊಡ್ಡ ಹೋರಾಟವನ್ನು ಮಾಡಿದ್ರು. ಅದಾದ್ಮೇಲೆ ಆ ರಾಜಮನೆತನಗಳು ಅಂಥದ್ದನ್ನ ಸಹಿಸ್ಕೊಳ್ಳಿಲ್ಲ. ನೀವು ನಾವು ರಾಜರು, ನಮ್ಗೆ ಸಾವಿರಾರು ಎಕರೆ ಬೇಕು, ಈ ಭೂಮಂಡಲಕ್ಕೆಲ್ಲ ನಾನೇ ಒಡೆಯ ಅನ್ನೋದನ್ನ ದೂರದೃಷ್ಟಿ ಇಟ್ಕೊಂಡು ಅವರನ್ನ ಹೀಯಾಳಿಸ್ತಾ ಇದ್ರು. ಆದ್ರೆ ಸಮಾಜದಲ್ಲಿ ಬದಲಾವಣೆ ಅನ್ನೋದು ಎಲ್ಲ ವರ್ಷಗಳಲ್ಲೂ ಕಾಣಬೇಕು ಅನ್ನೋದು ಪ್ರಕೃತಿಯ ನಿಯಮ. ಆ ನಿಯಮದ ಪ್ರಕಾರ ಗಾಂಧೀಜಿಯವರು ಹಾಗೆ ಹುಟ್ಟಿರ್ತಾರೆ, ಬಸವಣ್ಣವರು ಹಾಗೆ ಹುಟ್ಟಿದ್ರು, ಕುವೆಂಪು ಅವರು ಹಾಗೆ ಹುಟ್ಟಿದ್ರು, ಹಾಗೆ ಕೆ ಎಂ ಚಿನ್ನಪ್ಪನವ್ರನ್ನ ನಾವು ನೋಡುವಂತ ಸೌಭಾಗ್ಯದಲ್ಲಿ ಅವರೂ ಕೂಡ ಹಾಗೆ ಹುಟ್ಟಿದ್ದಾರೆ. ನಾವು ಸಾಕಷ್ಟು ಪರಿಸರವನ್ನ ಪ್ರೀತಿ ಮಾಡೋದ್ರಿಂದ ಪರಿಸರನೇ ಪ್ರಪಂಚದ ಬದಲಾವಣೆ, ಪರಿಸರನೇ ಪ್ರಪಂಚಕ್ಕೆ ಆ, ಮೊದಲು, ಆಮೇಲೆ ಈ ಹುಳು ಉಪ್ಪಟೆ ಮನುಷ್ಯ ಪ್ರಾಣಿ ಎಲ್ಲವೂ ಬಂದಿದ್ದು. ಹಾಗಂತ ನೋಡುವಾಗ ನಾವು ಬದುಕಿಗಾಸ್ಕಿ ಬದುಕಿಗಾಗಿ ನಾವು ಬದುಕ್ತಾ ಇಲ್ಲ, ಬದುಕಲ್ಲಿ ತುಂಬಾ ಆ ಒಡೆತನವನ್ನ ನೋಡ್ಕೊಳ್ಳಿಕ್ಕೆ ಬದುಕಿದೀವಿ. ಅಂದ್ರೆ ನನಗೆ ಅಷ್ಟು ಬೇಕು, ಇಷ್ಟು ಬೇಕು, ಎಲ್ಲ ಬೇಕು ನನಗೆ ಅನ್ನೋ ದುರಾಸೆಯಲ್ಲಿ ನಾವು ಬದುಕಿದ್ದೀವಿ. ಆ ಬದುಕೇನಾಯ್ತು, ವಿನಾಶದ ಅಂಚಿಗೆ ಹೋಗ್ತಾ ಇದೆ. ಈಗ ಕಾಲ ಕಾಲಕ್ಕೆ ನಾವು ಮಳೆ ಇಲ್ಲ, ಒಳ್ಳೆ ಗಾಳಿ ಇಲ್ಲ ನಮ್ಮ ಹತ್ರ, ಒಳ್ಳೆ ಆರೋಗ್ಯ ಇಲ್ಲ, ದೃಢಕಾಯವಾಗಿ ಬದುಕ್ತೀವಿ ಅನ್ನೋ ಯಾವುದೇ ಆಶ್ವಾಸನೆಗಳು ನಮ್ಮ ಹತ್ರ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಭಾರತೀಯರ ಆಯಸ್ಸು ಐನೂರು ವರ್ಷ ಅಂತ ಹೇಳೋ ದಾಖಲೆ ನಮ್ಮ ಹತ್ರ ಇದೆ. ಭಟ್ಟಿ ವಿಕ್ರಮಾದಿತ್ಯ ರಾಜ ಐನೂರು ವರ್ಷ ಬದುಕಿದ್ದ ಅನ್ನೋ ದಾಖಲೆ ನಮ್ಮ ಹತ್ರ ಇದೆ. ಉತ್ತರ ಭಾರತದ ಒಬ್ಬ ಗುರೂಜಿ ಇನ್ನೂರ ಮೂವತ್ತೊಂಬತ್ತು ವರ್ಷ ಬದುಕಿದ್ದ ಅನ್ನೋ ದಾಖಲೆ ಇದೆ. ಈ ನಾಗರಿಕತೆಯ ಬದುಕು ಕೇವಲ ಅರವತ್ತು ವರ್ಷ, ಅದಕ್ಕೆ ಮಟಕಾದ್ರೆ ಅದೇ ಪೂರ್ತಿ ಆಯಸ್ಸು ಅಂತ ಹೇಳಿ ಒಪ್ಕೊಳ್ಳುವಂತ ಕಾಲಕ್ಕೆ ನಾವು ಬಂದ್ಬಿಟ್ಟಿದೀವಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ಉಸಿರಾಡ್ತಾ ಇರೋ ಗಾಳಿ, ಕುಡಿತಾ ಇರೋ ನೀರು, ತಿಂತಾ ಇರೋ ಆಹಾರನೆಲ್ಲ ನಾವು ಕಲ್ಮಶ ಮಾಡಿ ತಗೊಳ್ತಾ ಇದ್ದೀವಿ. ದುರಾಸೆಯಿಂದ ಅದನ್ನ ಒತ್ತಾಯಪೂರ್ವಕ ತಗೊಳ್ತಾ ಇದ್ದೀವಿ. ಇದರ ಮುನ್ನೆಚ್ಚರಿಕೆಯನ್ನು ಮೊದಲು ಕಂಡವರು ಕೆ ಎಂ ಚಿನ್ನಪ್ಪನವರು. ಬೇರೆ ಬೇರೆಯವರು ಕಂಡಿದ್ರು, ಬೇರೆಯವರು ಹೇಳಿದ್ರು ಪರಿಸರ ನಾಶ ಆದ್ರೆ ಮಾನವ ಸರ್ವನಾಶ ಆಗ್ತಾನೆ ಅಂತ ಹೇಳಿದ್ರು. ಆದ್ರೆ ಪರಿಸರ ಬೇಕು, ಅದನ್ನ ಉಳಿಸ್ಕೊಳ್ಳೋದು ಹೇಗೆ, ನಮ್ ಜವಾಬ್ದಾರಿ ಏನು, ನಾವೇನ್ ಮಾಡ್ಬೇಕು, ಅದನ್ನ ನಾವ್ ಎಲ್ಲಿ ದಿಕ್ ತಪ್ಪಿದೀವಿ ಅನ್ನೋದನ್ನ ಹೇಳೋರಿರ್ಲಿಲ್ಲ, ವಿದ್ಯಾವಂತರಾಗಿ ಕೇಳೋರಿರ್ಲಿಲ್ಲ. ಅವಾಗೆಲ್ಲ ನಮ್ದೇ ಕಾಡು, ನಮ್ದೇ ಪ್ರಾಣಿ, ನಾವು ಹೊಡ್ಕೊಂಡು ತಿನ್ನಕ್ಕೆ ಇರೋದು, ನಾವು ಕಡ್ಕೊಂಡ್ ಬಂದ್ ಮನೆ ಕಟ್ಟಕ್ಕೆ ಇರೋದು ಅನ್ನೋ ಒಂದು ದೊಡ್ಡ ಸಂಕಲ್ಪದಲ್ಲಿ ಬದುಕ್ಬಿಟ್ಟಿದ್ವಿ. ಅದಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟನ್ನ ನಾವು ತಗೋಬೇಕು, ಅತಿಯಾಗಿ ತಗೊಂಡ್ರೆ ಅದು ಉಳಿಯಲ್ಲ, ಅದು ಉಳಿಯಿಲ್ಲ ಅಂದ್ರೆ ನಾನು ಉಳಿಯಲ್ಲ, ನಾವು ಉಳಿಯಲ್ಲ, ಈ ಎಲ್ಲ ಪ್ರಾಣಿ ಸಂಕುಲ, ಮಾನವ ಸಂಕುಲ, ಪಕ್ಷಿ ಸಂಕುಲ, ಹುಳು ಹುಪ್ಪಟೆ ಎಲ್ಲವೂ ಕೂಡ ಇಲ್ಲಿಂದ ನಾಶ ಆಗುತ್ತೆ, ಕಡೆಗೊಂದು ದಿನ ಈ ಭೂಮಿ ಬರಡಾಗುತ್ತೆ, ಏನು ಉಳಿಯಲ್ಲ ಅಂತ ದೂರದೃಷ್ಟಿನ ಕಂಡವರು ಕೆ ಎಂ ಚಿನ್ನಪ್ಪನವರು. ಸೊ ಅವರು ಏನಾದ್ರೂ ಆ ಒಂದು ಆಲೋಚನೆ ಮಾಡದೆ ಹೋಗಿದ್ರೆ ಈಗಿರೋ ಕಾರಣ ಮೂರ್ ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಏನ್ ಮಾತಾಡ್ತಾ ಇದೀವಿ, ಅದು ಒನ್ ಪರ್ಸೆಂಟ್ ಎರಡು ಪರ್ಸೆಂಟ್ ಉಳ್ಕೊಳ್ತಾ ಇದೆ. ಅವರು ಎಚ್ಚರಿಕೆಯನ್ನ ಕೊಟ್ಟ ಮೇಲೆ ಸಾಕಷ್ಟು ವಿಶ್ವದ ಎಲ್ಲಾ ಕಡೆ ಒಂದೇ ಸರಿ ನಮ್ಮ ಪರಿಸರ ಬೇಕು, ಪರಿಸರ ಇಲ್ಲದೆ ನಾವು ಬದುಕಕ್ಕಾಗಲ್ಲ ಅನ್ನೋ ಜಾಗೃತಿಯನ್ನ ಗಂಟೆಯನ್ನ ಮೊಳಗಿಸಿದ್ರು.
ಆ, ಬೈಯೋದು, ಅದು ಬೈಯೋದಕ್ಕೆ ಕಾರಣ ಏನು, ಅದು ನಮ್ಮ ತಪ್ಪೇನು, ಅದನ್ನ ಹೇಗೆ ಸರಿಪಡಿಸ್ಕೋಬೇಕು, ನೀನೇನ್ ಮಾಡ್ತಾ ಇದ್ದೀಯ, ಏನ್ ಮಾಡ್ಬೇಕು, ಏನ್ ಮಾಡ್ತಾ ಇದ್ದೀಯ, ಏನ್ ಮಾಡಬಾರ್ದು, ಈ ಒಂದು ದೂರದೃಷ್ಟಿಯನ್ನ ಪ್ರತಿಯೊಬ್ಬರಲ್ಲೂ ಮೆಲುಕು ಹಾಕಿದ್ರು ಅವರು. ನಿಜವಾಗ್ಲೂ ಅಪ್ಯಾಯಮಾನವಾದ ಮಾತುಗಳನ್ನ ನಾವು ಕೇಳಿದ್ದೀವಿ ಅವ್ರ ಹತ್ರ. ಆ ತರ ಬದುಕಲಿಕ್ಕೆ ನಾವು ಒಂದಿಷ್ಟು ಸ್ಫೂರ್ತಿಯನ್ನು ಪಡ್ಕೊಂಡಿದ್ದೀವಿ, ಮುಂದೆ ಯಾಕೆ ಬದುಕೋಣ ಅಂತ ಹೇಳ್ತಾ, ನಾವು ಮೊನ್ನೆ ಅಕ್ಟೋಬರ್ನಲ್ಲಿ ಭೇಟಿ ಮಾಡಿದಾಗ ಅವ್ರು ಆಡಿದ ಮಾತುಗಳೆಲ್ಲವೂ ನಮ್ಮ ಹೃದಯ ತುಂಬಿ, ಅಪ್ಪ ಇಂಥವ್ರನ್ನ ಭೇಟಿ ಮಾಡ್ಲಿಕ್ಕೆ ಸಾರ್ಥಕ ಆಯ್ತು ಅಂತ ಹೇಳಿ ನಮ್ಗೆ ಅನ್ನಿಸ್ತು. ಅದಕ್ಕೆ ಮುಂಚೆ ವನೋದಯ ಟೀಮು ಈ ಒಂದು ದೂರದೃಷ್ಟಿಯನ್ನ ನಮಗ್ ತಂದು ಬಿತ್ತಿದ್ರು. ನಾವಿಲ್ಲೆಲ್ಲ ಕುಬ್ಜರು, ನಾವು ಇಲ್ಲಿ ನಮ್ಗೆ ವಿದ್ಯೆ ಇಲ್ಲ, ದೂರದೃಷ್ಟಿ ಇಲ್ಲ, ಸರಿಸಮಾನವಾಗಿ ನಾವು ಆಲೋಚನೆ ಮಾಡೋ ಶಕ್ತಿ ಇರಲಿಲ್ಲ. ಸೊ ಅಂತ ಸಂದರ್ಭದಲ್ಲಿ ನಮಗೆ ವನೋದಯ ಟೀಮು ಕಾವೇರಿಯನ್ನ ಉಳಿಸೋ ದಿಕ್ಕನ್ನ ತೋರಿಸ್ಲಿಕ್ಕೆ ನಮ್ಗೆ ಕರ್ಕೊಬಂದು ಪರಿಚಯ ಮಾಡಿದಂತ ದೊಡ್ಡ ಶಕ್ತಿಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಮಾರ್ಗದರ್ಶಕರು ಅವರು ಕೆ ಎಂ ಚಿನ್ನಪ್ಪನವರೇ ಆಗಿರೋದು ಕೂಡ ದೊಡ್ಡ ಆ ಔದಾರ್ಯದ ಮಾತೇ ಸರಿ. ಸೊ ಹಂಗಾಗಿ ಈ ಸಂದರ್ಭದಲ್ಲಿ ಅವರು ನಮ್ಮ ನಗಲಿ, ಅವರ ಶರೀರ ಮಾತ್ರ ಆಗಲಿದೆ, ಅವರ ಆಲೋಚನೆಗಳು, ದಿವ್ಯ ದೃಷ್ಟಿ ನಮ್ಮೆಲ್ಲರ ಮೇಲೂ ಪ್ರಭಾವ ಬೀರಿದೆ, ಇನ್ನೂ ಸಾಕಷ್ಟು ಜನಗಳ ಮೇಲೆ ಪ್ರಭಾವ ಬೀರ್ತದೆ. ಅವ್ರಿಗೋಸ್ಕರ ಈ ದಿನ ಒಂದು ನಮನವನ್ನ ಸಲ್ಲಿಸುವಂತ ಕಾರ್ಯಕ್ರಮ ನಾವು ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ, ಪ್ರತಿಯೊಬ್ಬ ಭಾರತೀಯನ ಜವಾಬ್ದಾರಿ. ಯಾಕೆಂದ್ರೆ ಒಬ್ಬ ಮಹಾಪುರುಷ ತನಗಲ್ಲದ ಸೇವೆಯನ್ನ ಮಾಡಿದ್ದಾನೆ. ನಾನು ಅವಾಗವಾಗ ಹೇಳ್ಕೊಳ್ತಾ ಇರ್ತೀನಿ, ತನಗೆ ಮಾಡಿದ್ದು ಕೆಲ ಕಾಲ, ಪರರಿಗೆ ಮಾಡಿದ್ದು ಬಹುಕಾಲ, ದೇಶಕ್ಕೆ ಮಾಡಿದ್ದು ಚಿರಕಾಲ. ನಮ್ಮದಲ್ಲದೆ ಬೇರೆ ಸೇವೆ ಮಾಡಿದ್ರೆ ಅದು ಬಹಳ ಕಾಲ ಇರ್ತದೆ, ಅದು ತುಂಬಾ ಜನಕ್ಕೆ ಅದು ಮಾದರಿಯಾಗಿರ್ತದೆ. ಅಂತದೊಂದು ಸೇವೆ ಮಾಡಿದ್ದಾರೆ. ಅಂತ ಮಹಾಪುರುಷರ ಸ್ಮರಣೆ ಮಾಡ್ಕೊಳ್ಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ, ಮುಂದಿನ ದಿನ ವರ್ಷ ವರ್ಷ ಅದೊಂದು ಕಾರ್ಯಕ್ರಮವನ್ನ ನಾವು ವನೋದಯದಲ್ಲಿ ಮಾಡ್ತಾ, ನಾವು ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಅವ್ರ ಹೆಸರನ್ನ ಇಡ್ತಾ ಕೆ ಕೆ ಎಂ ಚಿನ್ನಪ್ಪನವರ ಸ್ಮರಣಾರ್ಥವಾಗಿ ಆ ಕಾರ್ಯಕ್ರಮವನ್ನ ನಡೆಸೋದು ನಮ್ದೊಂದು ಗುರಿಯಾಗಿ ಇಟ್ಕೋಬಹುದು. ಯಾಕೆಂದ್ರೆ ಮಾದರಿ ಪುರುಷರಾಗಿದ್ದಾರೆ ಅವರು ಅನ್ನೋದು ನನ್ನ ಉದ್ದೇಶ. ವಿಶ್ವ ಪರಿಸರ ವಿನಾಶ ಕಾಣುತ್ತಿದೆ, ವಿಶ್ವ ಪರಿಸರ ವಿನಾಶ ಕಾಣುತ್ತಿದೆ, ಎಚ್ಚೆತ್ತುಕೊಳ್ಳಲು ವಿಶ್ವಕ್ಕೆ ಕರೆ ನೀಡಿದವ, ಎಚ್ಚೆತ್ತುಕೊಳ್ಳಲು ವಿಶ್ವಕ್ಕೆ ಕರೆ ನೀಡಿದವ, ಪಂಚಭೂತಗಳ ಮಹತ್ವ ತಿಳಿಸಿದವ, ಪಂಚಭೂತಗಳ ಮಹತ್ವ ತಿಳಿಸಿದವ, ಪಂಚಕರ್ಮಗಳ ಪಂಚಕರ್ಮಗಳ ಮೊಳಗಿಸಿದವ ಕೆ ಎಂ ಚಿನ್ನಪ್ಪನವರು, ಪಂಚಕರ್ಮಗಳ ಮೊಳಗಿಸಿದವ ಕೆ ಎಂ ಚಿನ್ನಪ್ಪನವರು. ಇಷ್ಟು ಅವ್ರ ಬಗ್ಗೆ ಹೇಳೋದನ್ನ ನಾನು ಕಂಡದನ್ನ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅದು ಹೀಗಿದೆ. ಪ್ರಕೃತಿಯ ಆರಾಧಿಸುವ ಜೀವ, ಪ್ರಕೃತಿಯ ಆರಾಧಿಸುವ ಜೀವ, ಜಗತ್ತಿನ ಉಳಿವಿಗೆ ಮೊದಲ ಯೋಚಿಸಿದ ಇವ, ಜಗತ್ತಿನ ಉಳಿವಿಗೆ ಮೊದಲು ಯೋಚಿಸಿದ ಇವ, ಪರಿಸರ ಉಳಿಯದೆ ನೀರು ಗಾಳಿ ಸಿಗಲ್ಲ ಅಂದವ, ಪರಿಸರ ಉಳಿಯದೆ ನೀರು ಗಾಳಿ ಸಿಗಲ್ಲ ಅಂದವ, ಬದುಕಲು ಬದುಕಲು ಉಳಿಸಿಕೊಳ್ಳ ಬದುಕು ಉಳಿಸಿಕೊಳ್ಳಲು ಹೋರಾಡಬೇಕು ಎಂದು ತಿಳಿಸಿರುವ ಕೆ ಎಂ ಚಿಣ್ಣಪ್ಪನವರೇ. ಬದುಕಲು ಉಳಿಸ್ ಬದುಕು ಉಳಿಸಿಕೊಳ್ಳಲು ಹೋರಾಡಬೇಕೆಂದು ತಿಳಿಸಿದವ ಕೆ ಎಂ ಚಿಣ್ಣಪ್ಪ. ನಾವು ಗುಡಿಯಲ್ಲಿ ದೇವರ ಕಂಡರೆ, ನಾವು ಗುಡಿಯಲ್ಲಿ ದೇವರ ಕಂಡರೆ ಭೂಮಿ ಸ್ವರ್ಗವಾಗಲು ಕಂಕಣ ಕಟ್ಟಿದ ದೊರೆ, ಭೂಮಿ ಸ್ವರ್ಗವಾಗಲು ಕಂಕಣ ಕೊಟ್ಟಿದ ಈ ದೊರೆ. ಸಾವಿರಾರು ಸಂಕಷ್ಟಗಳಿಗೆ ಕೊಟ್ಟ ಕರೆ, ಸಾವಿರಾರು ಸಂಕಷ್ಟಗಳಿಗೆ ಕೊಟ್ಟ ಕರೆ, ಕೋಟ್ಯಾಂತರ ಜೀವರಾಶಿಗಳಿಗೆ ಮಾಡಿದ ಆಸರೆ, ಕೋಟ್ಯಾಂತರ ಜೀವರಾಶಿಗಳಿಗೆ ಮಾಡಿದ ಆಸರೆ. ಪಂಚಭೂತಗಳ ಪಂಚಭೂತಗಳೇ ಇವನ ಕೈಸೆರೆ, ಪಂಚಭೂತಗಳೇ ಇವನ ಕೈಸೆರೆ ಚಿನ್ನಪ್ಪನವರಿಗೆ. ಸರಕಾರಿ ಸೇವೆ ದೇವರ ಸೇವೆ, ಸರಕಾರಿ ಸೇವೆ ದೇವರ ಸೇವೆ, ಪರಿಸರ ಸೇವೆ ಪರಮಾತ್ಮನ ಸೇವೆ, ಪರಿಸರ ಸೇವೆ ಪರಮಾತ್ಮನ ಸೇವೆ. ನಡೆ ನುಡಿ ಸುದ್ದಿಸಿ ಮಾರ್ಗದರ್ಶನವ ಅರಸಿ, ನಡೆ ನುಡಿ ಸಿದ್ ಸುದ್ದಿಸಿ ಮಾರ್ಗದರ್ಶನವ ಅರಸಿ, ಬೈದು ಬುದ್ಧಿ ಹೇಳಿದ ನವ ಕೆ ಎಂ ಚಿಣ್ಣಪ್ಪನವರು, ಬೈದು ಬುದ್ಧಿ ಹೇಳಿದ ನವ ಕೇವ ಕೆ ಎಂ ಚಿಣ್ಣಪ್ಪನವರು. ಪ್ರೀತಿ ನಂಬಿಕೆ ವಿಶ್ವಾಸ ಎಲ್ಲದರಲ್ಲೂ, ಪ್ರೀತಿ ನಂಬಿಕೆ ವಿಶ್ವಾಸ ಎಲ್ಲದರಲ್ಲೂ, ಎಲ್ಲರಲ್ಲೂ ಪಕ್ಷಿ ಪ್ರಾಣಿ ಚಿಪ್ಪುಗಳಲ್ಲೂ, ಎಲ್ಲ ಎಲ್ಲರಲ್ಲೂ ಪಕ್ಷಿ ಪ್ರಾಣಿ ಚಿಪ್ಪುಗಳಲ್ಲೂ ನೀಡಬೇಕೆಂದವ ಕನ್ನಡದ ನೆಲ, ನೀಡಬೇಕೆಂದವ ಕನ್ನಡದ ನೆಲದ ಶ್ರೀಗಂಧ ಕೊಡಗು, ನೀಡಬೇಕೆಂದವ ಕನ್ನಡದ ನೀಡಬೇಕೆಂದವ ಕನ್ನಡ ನೆಲದ ಶ್ರೀಗಂಧ ಕೊಡಗು ವೀರಾದಿವೀರ ಕೆ ಎಂ ಚಿಣ್ಣಪ್ಪನವರು, ಕೊಡಗು ವೀರಾದಿವೀರ ಕೆ ಎಂ ಚಿಣ್ಣಪ್ಪನವರು. ಹುಟ್ಟಿದ ಮೇಲೆ ಸಾಯಲೇಬೇಕು, ಹುಟ್ಟಿದ ಮೇಲೆ ಸಾಯಲೇಬೇಕು, ಸಾಯುವ ಮುಂಚೆ ಸಾರ್ಥಕತೆ ಸಾಧಿಸಬೇಕು, ಸಾಯುವ ಮುಂಚೆ ಸಾರ್ಥಕತೆ ಸಾಧಿಸಬೇಕು. ಹಿಡಿತದಲ್ಲಿರಬೇಕು ನಾಶವ, ಆಸೆಯು ಹಿಡಿತದಲ್ಲಿರಬೇಕು ನಾಶವ ಆಸೆಯ ಹಿಡಿತದಲ್ಲಿರಬೇಕು ನಾಶವ ನಂಟ ಬಿಡಬೇಕು, ಆಸೆಯು ಹಿಡಿತದಲ್ಲಿರಬೇಕು ನಾಶವ ನೆಂಟ ಬಿಡಬೇಕು ಎಂದು ತಿಳಿದವ ಕೆ ಎಂ ಚಿಣ್ಣಪ್ಪನವರು.